ಸೌರಶಕ್ತಿ ನಮ್ಮ ಭವಿಷ್ಯವನ್ನೇ ಬದಲಾಯಿಸುವ ಶಕ್ತಿ. ನಮ್ಮ ಚಾನೆಲ್ಗೆ ತಾವು ತಿರುಗಿ ಬಂದಿದ್ದಕ್ಕೆ ಧನ್ಯವಾದಗಳು. ಇಂದು ನಾವು ಸೌರಶಕ್ತಿ ಮತ್ತು ಅದರ ಪ್ರಾಮುಖ್ಯತೆಯ ಬಗ್ಗೆ ಮಾತನಾಡೋಣ. ನೀವು ಕೇಳಿರಬಹುದು, ಸೌರಶಕ್ತಿ ಯಾವ ಶಕ್ತಿಯಾಗಿರಬಹುದು ಅಂತ. ಇದು ಸೂರ್ಯನ ಬೆಳಕಿನಿಂದ ನಮಗೆ ದೊರೆಯುವ ಶಕ್ತಿ. ಬಾಗಿಲು ಹೊರಗೆ ಬಿಟ್ಟಾಗ ನಾವು ಸೂರ್ಯನ ಬೆಳಕಿನಿಂದ ಬೆಳಗುತ್ತೇವೆ. ಈ ಬೆಳಕನ್ನು ಬಳಸಿಕೊಂಡು ವಿದ್ಯುತ್ ಉತ್ಪಾದನೆ ಮಾಡುವುದು ಎಷ್ಟು ಅದ್ಭುತವೆಂದು ಭಾವಿಸಿದ್ದೀರಾ? ಸೂರ್ಯನ ಬೆಳಕು ಅಪ್ರಮೇಯ ಶಕ್ತಿಯಾಗಿದೆ. ಸೂರ್ಯನ ಬೆಳಕನ್ನು ಬಳಸಲು ಸೌರ ಪ್ಯಾನೆಲ್ಗಳ ಸಹಾಯ ಬೇಕಾಗುತ್ತದೆ. ಸೌರ ಪ್ಯಾನೆಲ್ಗಳು ಬೆಳಕನ್ನು ಹಿಡಿದು ಅದನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸುತ್ತವೆ. ಭಾರತದಲ್ಲಿ ಬೃಹತ್ ಸೌರ ವಿದ್ಯುತ್ ಉತ್ಪಾದನಾ ಯೋಜನೆಗಳನ್ನು ಸ್ಥಾಪಿಸಲಾಗಿದೆ. ರಾಜಸ್ಥಾನದಲ್ಲಿ ಬಾವಿಷ್ಯನ ಸೌರ ವಿದ್ಯುತ್ ಪಾರ್ಕ್ ಮತ್ತು ಗುಜರಾತ್ನಲ್ಲಿ ಸ್ಥಾಪಿತಗೊಂಡ ಪವಾರಾದ ಸೌರ ವಿದ್ಯುತ್ ಪಾರ್ಕ್ ಇವು ದೈತ್ಯಮಟ್ಟದ ಯೋಜನೆಗಳು. ಈ ಯೋಜನೆಗಳು ಮಿಲಿಯನ್ಗಳಷ್ಟು ಬಯಲು ಪ್ರದೇಶಗಳನ್ನು ಆವರಿಸಿಕೊಂಡಿವೆ. ಸೌರಶಕ್ತಿ ಬಳಸುವುದರಿಂದ ನಾವೇಕೆ ಲಾಭ ಹೊಂದಬಹುದು? ಮೊದಲನೆಯದಾಗಿ, ಇದು ಶುದ್ಧ ಶಕ್ತಿಯ ಮೂಲವಾಗಿದೆ. ಪರಂಪರೆಯ ಶಕ್ತಿಗಳಿಗಿಂತ ಇದು ಪರಿಸರಕ್ಕೆ ಯಾವುದೇ ಹಾನಿ ಮಾಡುವುದಿಲ್ಲ. ಅದು ಒಮ್ಮೆ ಸ್ಥಾಪನೆಯಾದರೆ ಶಕ್ತಿ ಉತ್ಪಾದನೆಗೆ ಅಲ್ಪ ಖರ್ಚು ಅನಿವಾರ್ಯವಾಗಿದೆ. ಮನೆಯ ಸೌಲಭ್ಯಗಳಲ್ಲಿ ನೀವು ಸೌರ ಪ್ಯಾನೆಲ್ಗಳನ್ನು ನಿಮ್ಮ ಮನೆಗೆ ಅಳವಡಿಸಬಹುದು. ಇದು ನಿಮ್ಮ ವಿದ್ಯುತ್ ಬಿಲ್ಲುಗಳನ್ನು ಕಡಿಮೆ ಮಾಡಬಹುದು. ಕೆಲವೇ ವರ್ಷಗಳಲ್ಲಿ ನೀವು ಸ್ಥಾಪನಾ ವೆಚ್ಚವನ್ನು ಪೂರೈಸಿ ನಂತರದಲ್ಲಿ ಉಚಿತ ಶಕ್ತಿಯನ್ನು ಆನಂದಿಸಬಹುದು. ಅಂತಹದ್ದರಿಂದ ನಾವು ಸೌರಶಕ್ತಿಯನ್ನು ಪ್ರೋತ್ಸಾಹಿಸಬೇಕಾಗಿದೆ. ಇದು ನಮ್ಮ ಪರಿಸರದ ಕೊನೆಯ ತಂತ್ರಜ್ಞಾನವಾಗಿದ್ದು ನಮ್ಮ ಮುಂದಿನ ಪೀಳಿಗೆಯ ಭವಿಷ್ಯವನ್ನು ರಕ್ಷಿಸುತ್ತದೆ. ಇಂತಹ ಆಕರ್ಷಕ ವಿಷಯಗಳ ಬಗ್ಗೆ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.